Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತು ಡೇ ಟೆನ್ ನೋಡಿ. ಇವತ್ತು ಹತ್ತು ದಿನ ಆಯಿತು ಸ್ಟಾರ್ಟ್ ಮಾಡಿ ಎಕ್ಸಸೈಸು. ನೈಂಟಿ ಡೇಸ್ ಚಾಲೆಂಜಲ್ಲಿ ಟೆನ್ ಡೇಸ್ ಆಯಿತು ಇವತ್ತು. ಇವತ್ತು ಕಾಂಪೌಂಡ್ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಕಾಂಪೌಂಡಲ್ಲಿ ಸ್ಕ್ವಾಟು ಮತ್ತು ಡೆಡ್ ಲಿಫ್ಟು ಮತ್ತು ಬೆಂಚ್ ಪ್ರೆಸ್ ಮಾಡ್ತಾಯಿದ್ದೀನಿ. ಇವತ್ತು ಡಬ್ಬಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಯಾವತ್ತು ಅಂದರೆ ಇವತ್ತು ರಾಮನವಮಿ ನೋಡಿ. ಇವತ್ತು ಎಲ್ಲರಿಗೂ ರಾಮನವಮಿಯ ಹಬ್ಬದ ಶುಭಾಶಯಗಳು. ಜೈ ಶ್ರೀರಾಮ್. ಬಿ ಪಾಸಿಟಿವ್ ಆಗಿರಿ, ಎಲ್ಲ ಒಳ್ಳೆಯದಾಗುತ್ತೆ. ಇವತ್ತು squat start, first exercise squat start ಮಾಡ್ತೀನಿ. ಆ್ಯಕ್ಚುಲಿ ವಾರ್ಮ್ ಅಪ್ ಎಕ್ಸಸೈಸ್ ಮಾಡಿದ್ದೆ, ಬಟ್ ಟೈಮ್ ಆಗಿಬಿಟ್ಟಿತ್ತು. ಒಂದು ಏಳು ಆಗಿತ್ತು ನೋಡಿ ನಾನು ಸ್ಟಾರ್ಟ್ ಮಾಡಿದಾಗ. ಎಸ್, ಸ್ಕ್ವಾಟ್ ಪೊಸಿಷನಿಗೆ ಹೋಗ್ಬೇಕು ನೋಡಿ. ಎಲ್ಬೋ ಮತ್ತು ಶೋಲ್ಡರ್ ನೋಡಿ, ನಾನು ಯಾವಾಗ ಲಾಸ್ಟ್ ಟೈಮ್ ಹೇಳ್ತಿದ್ದೆ, ಜಸ್ಟ್ ಲಾಸ್ಟ್ ಟೈಮ್ ಅದು ವೀಡಿಯೋದಲ್ಲಿ ಲೆಗ್ ಸ್ಕ್ವಾಟ್ ಮಾಡಬೇಕಾದ್ರೆ ಸ್ವಲ್ಪ ವಾಯ್ಸ್ ಅದನ್ನು ನಾನು ಮ್ಯೂಟ್ ಮಾಡಿರಲಿಲ್ಲ, ಅದನ್ನು ಸ್ವಲ್ಪ ಸರಿ ಕೇಳಿಸಿಲ್ಲ. ಇದು ನೋಡಿ, ಎಲ್ಬೋ ಮತ್ತು ಶೋಲ್ಡರ್ ಇದೆಯಲ್ಲ, ಹಿಂಗೆ ಬರಬೇಕು ನೋಡಿ, ಹಿಂದೆ ಹೋಗ್ಬಾರ್ದು ಹಿಂಗೆ. ಮತ್ತು ಆಮೇಲೆ ಹಿಪ್ ಮತ್ತು ನೀ ಒಂದು ಲೆವೆಲ್ಗೆ ಬರಬೇಕು. ಸ್ಕ್ವಾಟ್ ಫಾರ್ಟಿ ಫೈವ್ ಡಿಗ್ರಿಗೆ ಹೋಗ್ಬೇಕು ನೋಡಿ, ಸಾರಿ ನೈಂಟಿ ಡಿಗ್ರಿ ಕುತ್ಕೋಬೇಕು ನೋಡಿ. ಕರೆಕ್ಟಾಗಿ ಹೋಗಿ ನೈಂಟಿ ಡಿಗ್ರಿ ಕೂತ್ಕೊಂಡ್ರೆ ಪರ್ಫೆಕ್ಟ್ ನೀವು. ಓಕೆನಾ? ನಿಮ್ಗೆ ಇವತ್ತು ನಾನು ನೋಡ್ತಾ ಇದ್ದೀನಿ ಎಷ್ಟು ಸ್ಟ್ರೆಂತ್ ಆಗುತ್ತೆ ಅಂತ ನೋಡೋಣ, ಎಷ್ಟಿದೆ ನೋಡೋಣ. ತುಂಬ ದಿನ ಆಗಿತ್ತು, ಸ್ವಲ್ಪ ಮಾಡೇ ಇರಲಿಲ್ಲ. ಇವತ್ತು ತಿರ್ಗಾ ಸ್ಟಾರ್ಟ್ ಮಾಡಿದ್ದೀನಿ. ಮೊನ್ನೆ ಆ್ಯಕ್ಚುಲಿ ನಿನ್ನೆನೂ ಕೂಡ ನಾನು ಲೆಗ್ ಮಾಡಿದ್ದೆ, ಶೋಲ್ಡರ್ ಲೆಗ್ಸ್ ಮಾಡಿದ್ದೆ, ಬಟ್ ಇದು ಸ್ಕ್ವಾಟ್ ಮಾಡಿರಲಿಲ್ಲ. ಲಂಜಸ್ ಮಾಡಿದ್ದೆ, ಲೆಗ್ ಎಕ್ಸ್ಟೆನ್ಷನ್ ಮಾಡಿದ್ದೆ, ಮತ್ತು ಲೆಗ್ ಕರ್ಲ್ ಮಾಡಿದ್ದೆ, ಮೂರು ಮಾತ್ರ ಮಾಡಿದ್ದೆ. ಇದು ನೋಡಿ, ಕರೆಕ್ಟಾಗಿ ಇಟ್ಕೋಬೇಕು. ಟೋ ಇದು ನೈಂಟಿ ಡಿಗ್ರಿ ಹೋಗ್ಬೇಕು ನೋಡಿ. Full breathe in down, breathe out up. ಮೇಲೆ ಬಂದಾಗ ಗ್ಲೂಟ್ಸ್ ಸ್ಕ್ವೀಸ್ ಮಾಡು, ಕಾಂಟ್ರಾಕ್ಟ್ ಮಾಡ್ಕೋಬೇಕು ನೋಡಿ. ಅವಾಗ ನಿಮ್ಮ ಗ್ಲೂಟ್ಸ್ ಗೊತ್ತಾಗೋದು ನೀಟಾಗಿ. ತುಂಬ ಜನ ಬಂದ್ಬಿಟ್ಟು ಹಿಂಗೆ ನಿಂತು ಹಿಂಗೇ ನಿಂತ್ಕೊಂಡಿರ್ತೀರ, ಸ್ವಲ್ಪ ಮುಂದೆ ಸ್ಟ್ರೈಟಾಗಿ ಬಂದು ನಿಂತ್ಕೋಬೇಕು ಮತ್ತೆ ತಿರ್ಗಾ. Yes, breathe in down, breathe out up. ಕೆಳಗೆ ಹೋದಾಗ breathe in down, breathe out up. ಮತ್ತು ಹ್ಯಾಮ್ಸ್ಟ್ರಿಂಗು ಮತ್ತು ಗ್ಲೂಟ್ಸ್ ಸ್ಟ್ರೆಚ್ ಆಗುತ್ತೆ. ಮೇಲೆ ಬಂದಾಗನೇ ಕ್ವಾಡ್ರಿಸೆಪ್ಸ್ ಮಸಲ್ ವರ್ಕ್ ಆಗುತ್ತೆ ನೋಡಿ. ಎಸ್, ಸುಮ್ಮನೆ ರಿಸ್ಟ್ ಮಾತ್ರ ಸುಮ್ಮನೆ ಲೈಟಾಗಿ ಇಟ್ಕೋಬೇಕು ನೋಡಿ. ನಾನು ಆಮೇಲೆ ಶೋಲ್ಡ್ರ್ ಮೇಲೆ ಪ್ರೆಷರ್ ಹಾಕೋಬಾರ್ದು ನೀವು, ಓಕೆನಾ? ಎಸ್, ಅಗೇನ್ ಆ್ಯಡ್ ಮಾಡ್ತೀನಿ ಇವಾಗ ತಿರ್ಗಾ ವೆಯ್ಟ್ಸು. ನಿಮ್ಗೆ ಎಷ್ಟೆಷ್ಟಾಗುತ್ತೋ ದಯವಿಟ್ಟು ಹಾಕೊಳ್ಳಿ. ವೆಯ್ಟ್ಸ್ನ ಬಿಲ್ಡ್ ಮಾಡಿ ತರಬೇಕು, ಹಾಕ್ತಾ ಇರಬೇಕು, ಫಿಲ್ ಮಾಡಬೇಕು, ಹೊಡಿತಾ ಇರಬೇಕು ನೋಡಿ. ಅದು ಚೆಕ್ ಮಾಡ್ತಾಯಿದ್ದೀನಿ, ಟೈಮ್ ಆಗಿತ್ತು. ಟಕ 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 ಮಾಡಿಬಿಡೋಣ ಬೇಗ ಅಂತ. ಎಸ್, ಇವಾಗ ಎಷ್ಟಾಯಿತು? Twenty twenty plus twenty twenty eighty plus twenty K G rod, hundred K G ನೋಡಿ. Hundred K G super ಸ್ಕ್ವಾಟಲ್ಲಿ ನೋಡಿ ನೀವು ಆರಾಮಾಗಿ ಹೊಡಿಬೋದು. ಜಾಸ್ತಿ ಇಲ್ಲಿ ಇದೆ ಅಲ್ವಾ, ಇದರಲ್ಲಿ ಕಷ್ಟ ನೋಡಿ. ಸ್ಕ್ವಾಟ್ ರಾಕಲ್ಲಿ ನಿಮಗೆ ತುಂಬ ಕಷ್ಟ ಆಗ್ಬಿಡುತ್ತೆ. ಕೆಳಗೆ ಹೋಗಿ ಬರೋಕ್ಕೆ ದಮ್ ಬೇಕು ನೋಡಿ, ಸಿಕ್ಕಾಪಟ್ಟೆ ಕಷ್ಟ ಇದು. ಕೆಲವೊಂದೆಲ್ಲ ಹುಡುಗಿರು ಮಾಡೋದು ನೋಡಿದ್ರೆ ಯಪ್ಪ, ಅವ್ರ ಮುಂದೆ ಏನು ನಾವೆಲ್ಲ ವೇಸ್ಟ್ ಅನ್ಸ್ಬಿಡುತ್ತೆ ನೋಡಿ. <laughs> ಸ್ಟ್ರೆಂತ್ ಹಂಗಿರುತ್ತೆ. ಸ್ಟ್ರೆಂತ್ ಬಿಲ್ಡ್ ಆಗ್ಬೇಕಂದ್ರೆ ಕರೆಕ್ಟಾಗಿ ಡಯಟು ಇರಬೇಕು.
ಮಾಡ್ಬೇಕಾದ್ರೆ ಇದೊಂದು ಸೊಳ್ಳೆ ಒಂದು ಇರಿಟೇಟ್ ಮಾಡ್ತಾಯಿತ್ತು ನನಗೆ, ಬಂದು ಬಂದು ಕಚ್ಚೋದು. Yes, you can do it, do Lingu. Yes, breathe in down, breathe out up ನೋಡಿ. ಬ್ರೀದ್ ಇನ್ ಡೌನ್ ಹೋಗಬೇಕು, ಬ್ರೀದ್ ಔಟ್ ಅಪ್ ಮಾಡಬೇಕು ನೋಡಿ. Yes yes, good, super. ಆವಾಗವಾಗ ನೀವು ಪುಷ್ ಪುಲ್ ಈ ಥರ ಮಾಡಿದಾಗ ಒಂದೊಂದು ಆವಾಗ ಒಂದು ಸ್ವಲ್ಪ ಈ ಥರ ಮಾಡ್ತಾರೆ. Compound exercise, body weight exercise, core strength, oblique, cardio ಎಲ್ಲ ಮಾಡಬೇಕು ನೋಡಿ. ಹೆಂಗಿರ್ಬೇಕಂದ್ರೆ ನೀವು ಮಾಡೋ ಓವರಾಲ್ ಫಿಟ್ಟಾಗಿರಬೇಕು, ಎಲ್ಲ ಥರ ಮಾಡೋಕ್ಕೂ ಇರಬೇಕು ಎಕ್ಸಸೈಸು. ಕೆಲವರಿಗೆ ಸ್ಟ್ಯಾಮಿನಾ ಇರುತ್ತೆ, ಸ್ಟ್ರೆಂತ್ ಇರೋಲ್ಲ, ಸ್ಟ್ರೆಂತ್ ಇದ್ದರೆ ಸ್ಟ್ಯಾಮಿನಾ ಇರೋಲ್ಲ, ಕೆಲವರು ಫ್ಲೆಕ್ಸಿಬಿಲಿಟಿನೇ ಇರೋಲ್ಲ ನೋಡಿ. ಎಲ್ಲ ಇರಬೇಕು, ಓವರಾಲ್ ಫಿಟ್ಟಾಗಿರಬೇಕು, ಕ್ವಿಕ್ಕಾಗಿ ಆ್ಯಕ್ಟಿವ್ ಆಗಿರಬೇಕು. ನೀವು ಎಷ್ಟು ಲೈಟಾಗಿ ಬಾಡಿ ವೇಟ್ ಇಟ್ಕೊಂಡಿರ್ತಂದರೆ ನಿಮ್ಮ ಮಸಲ್ ಮಾಸ್ ಚೆನ್ನಾಗಿರಬೇಕು, ನಿಮ್ಮ ಐಡಿಯಲ್ ವೆಯ್ಟ್ ಇರಬೇಕು. ತುಂಬ ಜನ ಹೈ ವೆಯ್ಟ್ ಹೈ ಆಗಿ ತುಂಬ ಇರಬಾರ್ದು, ನಿಮ್ಮ ನಮ್ಮ ಹೈಟ್ಗಿಂತ ಜಾಸ್ತಿ ಇರಬಾರ್ದು ನೋಡಿ. Be positive, I can do it. ಮತ್ತೆ ಹಾಗೆ add twenty K G add ಮಾಡಿದ್ದೀನಿ, ಒನ್ ಟ್ವೆಂಟಿ ಕೆ ಜಿ ಆಗಿದೆ. I can do it, ಮಾಡ್ತೀನಿ. ಎಸ್ ಹಬ್ ಲಿಂಗು. ಎಸ್, ಕರೆಕ್ಟಾಗಿ ಬರ್ಬೇಕು ನೋಡಿ ಯಾವಾಗಲೂ. ಹಂಗೆ ಇಟ್ಕೊಂಡು ಕಾಲು ಕರೆಕ್ಟಾಗಿ ಇಟ್ಕೊಂಡು, ಟೋ ಹ್ಯಾಂಕಲೆಲ್ಲ ಕರೆಕ್ಟಾಗಿ ಇಟ್ಕೊಂಡು, breathe in down, breathe out up ನೋಡಿ. Yes, good Lingu, keep going. Yes, super ಆಗುತ್ತೆ. One more do. ನನಗೆ ನಾನೇ ಮೋಟಿವೇಟ್ ಮಾಡ್ಕೊಂಡು. Yes, you can do it Lingu, do do do. Yes yes yes, super, good good good. ಹ್ಞೂ, ಇನ್ನೊಂದು ಮಾಡ್ತಾನೆ ಲಿಂಗು. ಎಸ್, ನಾನು ಇದಕ್ಕೆ ಸ್ಟ್ರಗಲ್ ಆಯಿತು ಆಲ್ರೆಡಿ, ಆದರೂ ಮಾಡಿದ್ದೀನಿ ನೋಡಿ. ಗೊತ್ತಾಗುತ್ತೆ ನಿಮಗೆ, ಒನ್ ರೆಪ್ ಲಾಸ್ಟ್ ರೆಪ್ ಇರುತ್ತಲ್ವ, ನಿಮಗೆ ಅನ್ಕಂಫರ್ಟಬಲ್ ಆದಾಗೆ ಬಿಟ್ಬಿಡ್ಬೇಕು ನೋಡಿ. ದಯವಿಟ್ಟು ನೀವು ಮುಂದೆ ಹೋಗ್ಬಾರ್ದು, ತುಂಬ ರಿಸ್ಕಿ ನೋಡಿ. ವೆಯ್ಟ್ಸ್ ಹೊಡೆಯೋದಿದೆಯಲ್ವಾ, ಕರೆಕ್ಟಾಗಿ ಮಾಡಬೇಕು, ಬಟ್ ಅದೇ ರಿಸ್ಕ್ ಕೂಡ ಜಾಸ್ತಿನೇ ನೋಡಿ. ಇವಾಗ ಬೆಂಚ್ ಸ್ಟಾರ್ಟ್ ಮಾಡ್ತೀನಿ. ಬರೀ ಮಾಡ್ತಾ ಇರೋದೇ ಮೂರು ಎಕ್ಸಸೈಸ್ ನಾನಿವತ್ತು. ಸ್ಕ್ವಾಟ್ ಮಾಡ್ತಾಯಿದ್ದೀನಿ, ಬೆಂಚ್ ಮತ್ತು ಅದೇ ಚೆಸ್ಟ್ ಪ್ರೆಸ್ ಬೆಂಚಲ್ಲಿ ಅದೇ ರಾಡ್ ತೊಗೊಂಡು ಚಾಲೆಂಜಿಂಗ್ ಬಾರಲ್ಲಿ ಅದೇ ಟ್ವೆಂಟಿ ಕೆ ಜಿ ಇದೆ ರಾಡ್ ಇದೆ ನೋಡಿ. ಕೆಲವೊಂದು ಜಿಮ್ಗಳಲ್ಲಿ ಏನಿರುತ್ತೆ ಅಂದರೆ ರಾಡ್ ಟ್ವೆಂಟಿ ಕೆ ಜಿ ಇರಲ್ಲ, ಬರೀ ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಸಿಕ್ಸ್ಟೀನ್ ಒಳಗಡೆ ಇರುತ್ತೆ. ಇದು ಟ್ವೆಂಟಿ ಕೆ ಜಿ ಇದೆ ನೋಡಿ. ಎಸ್, ತುಂಬ ಎಲ್ಬೋ ಕೂಡ ನೋಡಿ, ತುಂಬ ಜನ ಹೆವಿ ಹೋದ ಹಿಂಗೆ ಸ್ಟಿಚ್ ಮಾಡಬಾರ್ದು ನೋಡಿ. ಅವಾಗೇ ನೋಡಿ elbow risk, elbow injury chances ಜಾಸ್ತಿ. ತುಂಬ ಜನ ನೋಡಿರ್ತಾರೆ ವೀಡಿಯೋಗಳಲ್ಲಿ, ಹಿಂಗೆ ಜಾಸ್ತಿ ಸ್ಟ್ರೆಚ್ ಆಗಬೇಕು, ಓವರ್ ಸ್ಟ್ರೆಚ್ ಆಗಬಾರ್ದು ನೋಡಿ. ನಾನು ಸ್ಮಾರ್ಟ್ ಇರಬೇಕು, ಓವರ್ ಸ್ಮಾರ್ಟ್ ಇರಬಾರ್ದು ಅಂತೀನಿ. ಅಂದರೆ ಫುಲ್ ಕಂಪ್ಲೀಟಾಗಿ ಸ್ಟ್ರೆಚ್ ಮಾಡ್ಕೋಬಾರ್ದು, ನಿಮ್ಗೆ ಹರ್ಟ್ ಆಗಬಾರ್ದು ಹಂಗೆಲ್ಲ. ಈ ಗ್ರಾವಿಟಿಲಿ ಪುಷ್ ಮಾಡಿದ್ರು ಅಷ್ಟೇ, ಬಟ್ ನೀವು ಕಂಟ್ರೋಲ್ ಮಾಡಬೇಕು, ಕರೆಕ್ಟಾಗಿ ಮಾಡಬೇಕು. ಫಸ್ಟ್ ಹೇಳ್ಕೊಟ್ಟೆ ನೋಡಿ, ಅದು ಹಿಂಗೆ ಮಾಡಿದ್ರೆ ಸ್ಟ್ರೆಚ್ ಆಗಿಬಿಡು. ಸ್ವಲ್ಪ ಎಷ್ಟು ಹೋಗ್ಬೇಕು ಅಷ್ಟು ಹೋಗಬೇಕು, ಇನ್ನು ಬಿಟ್ಟರೆ ಓಕೆನೆ.
ತುಂಬ ಸ್ಟ್ರೆಚ್ ಆಗಿಬಿಟ್ರೆ ಎಲ್ಬೋ ಹೋಯ್ತು. ಇವಾಗ ಗೊತ್ತಾಗಲ್ಲ ನಿಮಗೆ. ಕೆಲವ್ರು ನೋಡಿ ತುಂಬ ವರ್ಷದಿಂದ ಮಾಡಿರ್ತಾರೆ ಜಿಮ್, ವೆಯ್ಟ್ ಟ್ರೈನಿಂಗ್ ಮಾಡಿ ಮಾಡಿ ಹೆವಿ ಹೊಡೆದು ತುಂಬ ನೋವಾಗಿರುತ್ತೆ. ನನಗೂ ಇವಾಗ ಆಲ್ರೆಡಿ ರಿಸ್ಟ್ ನೋವು ಬರುತ್ತೆ, ಸ್ವಲ್ಪ ಎಲ್ಬೋ ನೋವು ಬರುತ್ತೆ. ಒಂದು ಸತಿ ಆಕ್ಸಿಡೆಂಟ್ ಆಗಿಬಿಟ್ಟು ಶೋಲ್ಡ್ರ್ ಎಲ್ಲ ನೋವು ಬರುತ್ತೆ ಇವಾಗೂ. ಬಟ್ ಕೇರ್ಫುಲ್ಲಾಗೇ ಮಾಡಬೇಕು ನೋಡಿ. ನಾನು ಆ್ಯಕ್ಚುಲಿ ವೆಯ್ಟ್ ಇವಾಗ ಹೋಗು ಏಜ್ ಆಗ್ತಾ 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 ನೀವು ವೆಯ್ಟ್ಸ್ನ ಹೆವಿ ಎತ್ತಕ್ಕೆ ಹೋಗ್ಬಾರ್ದು, ಕಮ್ಮಿಲೇ ಇರಬೇಕು ಫಿಟ್ನೆಸ್. ವೆಯ್ಟ್ಸ್ ಜಾಸ್ತಿ ಎತ್ತೋದು ಅದೆಲ್ಲ ಈಗೋ ಲಿಫ್ಟ್ ಅವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಏಜಲ್ಲಿ ಒಂದು ಇರುತ್ತೆ ನಮ್ಮ ತಿಂಡಿ ಮುರಿಸ್ಕೊಳ್ಳೋದೆ, ಆ ತಿಂಡಿಗಳೆಲ್ಲ ಮುರಿಸ್ಕೊಂಬಿಟ್ಟಿದ್ದೀನಿ ನಾನು. ಆದ್ರೂ ಆವಾಗವಾಗ ತಿಂಡಿ ಎದ್ದಿರುತ್ತೆ, ಈ ಥರ ಮಾಡಬೇಕು ಅನಿಸುತ್ತೆ. ಬಟ್ ಚೆಕ್ ಮಾಡಬೇಕು, ಬಟ್ ಕಂಫರ್ಟಬಲಾಗಿ ಮಾಡಬೇಕು. ಓವರ್ ರಿಸ್ಕ್ ತೊಗೋಬಾರ್ದು, ಓವರಾಗಿರ್ಬಾರ್ದು. ಈ ಥರ ಆ್ಯಕ್ಚುಲಿ ಒನ್ ಟೈಮ್ ಇಂಜುರಿ ಆದರೆ ಲೈಫ್ ಟೈಮ್ ಸ್ಟ್ರಗಲ್ ಮಾಡೋದೇ ನಾವೇ, ಯಾರೂ ಅಲ್ಲ ನೋಡಿ. ಏನೋ ಮಾಡಿಬಿಡ್ಬೋದು, ಒನ್ ಟೈಮ್ ಏನೋ ಇಂಜುರಿ ಆಗಿಬಿಟ್ರೆ ಸ್ಟ್ರಗಲಿಂಗ್ ತುಂಬ ಕಷ್ಟ ಆಗ್ಬಿಡುತ್ತೆ. ಏನೋ ಇಂಜುರಿ ಆಗಿಬಿಟ್ರೆ ಯಾರು ನೋಡ್ಕೊತಾರೆ ಹೇಳಿ? ಕೇರ್ಫುಲ್ಲಾಗಿರಬೇಕು. ದಯವಿಟ್ಟು ನೀವು ಎತ್ತಬೇಕಾದ್ರೆ ಈಗೋ ಲಿಫ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ, ಕರೆಕ್ಟ್ ಫಾರ್ಮಲ್ಲಿ ಕೇರ್ಫುಲ್ಲಾಗಿ ಕರೆಕ್ಟಾಗಿ ಮಾಡಬೇಕು ನೋಡಿ. ಏನೋ ಡೌಟ್ಸ್ ಇದ್ದರೆ ಟ್ರೈನರ್ ಕೇಳಿ ಕರೆಕ್ಟಾಗಿ ಮಾಡಿ, ಓಕೆನಾ? ಎಲ್ಲೆಲ್ಲ ವೀಡಿಯೋ ನೋಡ್ಬಿಟ್ಟು ಬರ್ತೀರಾ, ಬಟ್ ಅವ್ರದ್ದು ಎಕ್ಸ್ಪೀರಿಯನ್ಸ್ ತುಂಬ ವರ್ಷದಿಂದ ಮಾಡಿರ್ತಾರೆ, ನೀವು ಮಾಡೋಕ್ಕೆ ಹೋಗ್ಬಾರ್ದು. ಇವಾಗ ನಾನು ಎಷ್ಟೋ ವರ್ಷದಿಂದ ಮಾಡಿರ್ತೀನಿ, ಏ ಇವರೆಲ್ಲ ಲಿಫ್ಟ್ ಮಾಡಿದರೆ ನಾನು ಮಾಡ್ತೀನಿ, ಹಾಂ ಹಾಂ ಅವೆಲ್ಲ ಆಗಲ್ಲಮ್ಮ, ಕೇರ್ಫುಲ್ಲಾಗಿರಬೇಕು. ಏನಾದರೂ ಹಾಕ್ಕೊಂಬಿಟ್ರೆ ಕಷ್ಟ ಆಗ್ಬಿಡುತ್ತೆ ನೋಡು. ಕೆಲವೊಂದೆಲ್ಲ ಸ್ಟ್ಯಾಮಿನಾ ಸ್ಟ್ರೆಂತ್ ಬಿಲ್ಡ್ ಆಗಿರುತ್ತೆ ನೋಡಿ. Back to back back to back back to back back to back ಮಾಡ್ತಾ ಇದ್ದೀನಿ ಅಂದರೆ ಅದು ನನ್ನ ಸ್ಟ್ಯಾಮಿನಾ ಸ್ಟ್ರೆಂತು ಎಲ್ಲ ಇಂಪ್ರೂವ್ ಆಗಿರುತ್ತೆ, ಅದಕ್ಕೆ ಮಾಡ್ತೀನಿ. ಇಲ್ಲಾಂದರೆ ನೀವು ಮಾಡೋಕ್ಕೆ ಹೋದರೆ ಕಷ್ಟ ಆಗ್ಬಿಡುತ್ತೆ, ಏನು ಬೇಕಾದ್ರೂ ಆಗುತ್ತೆ. ಎಷ್ಟೋ ಜನ ಜಿಮ್ಮಲ್ಲಿ ನೋಡಿ ಕಾರ್ಡಿಯಾಕ್ ಅರೆಸ್ಟ್ ತುಂಬ ಕಷ್ಟ, ಗೊತ್ತಿರಬೇಕು ಒಂದು ಲೆವೆಲ್. ವೆಯ್ಟ್ ಟ್ರೈನಿಂಗ್ ಮಾಡಿದಾಗ ನಿಮಗೆ ಈ ಥರ ಏನಾಗಲ್ಲ, ಹಾರ್ಟ್ ರೇಟ್ ಲೆವೆಲ್ ಒಂದು ಲೆವೆಲಲ್ಲಿ ಇರುತ್ತೆ. ಬಟ್ ಸ್ಪೀಡ್ ಮಾಡಿದಾಗ ನೋಡಿ, ಅದೇ ಲೆಗ್ ಮಾಡಿದಾಗ ಇದೆಲ್ಲ ಸ್ಪೆಷಲಿ ಆವಾಗ ನಿಮ್ಮ ಹಾರ್ಟ್ ರೇಟ್ ಲೆವೆಲ್ ತುಂಬ ಹೋಗ್ಬಿಡುತ್ತೆ, one fifty one sixty one seventy ಎಲ್ಲ ಹೋಗ್ಬಿಡುತ್ತೆ. ಆವಾಗ ಸ್ವಲ್ಪ ಬ್ರೇಕ್ ತೊಗೋಬೇಕು. ನಾರ್ಮಲ್ ಒನ್ ಮಿನಿಟ್ ಅಂದರೆ ತರ್ಟಿ ಫಾರ್ಟಿ ಸೆಕೆಂಡ್ಗಿಂತ one minute one and half minutes ಎಲ್ಲ ಟೂ ಮಿನಿಟ್ಸ್ ತೊಗೊಂಡ್ರೆ ಏನೂ ತೊಂದರೆ ಇಲ್ಲ ನೀವು. ಯಾಕಂದರೆ ಅವಾಗ ಹಾರ್ಟ್ ರೇಟ್ ಅಷ್ಟಾಗುತ್ತೆ ನಿಮಗೆ, ಬಕ್ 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 ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ನಿಮ್ಗೆ ಗೊತ್ತಾಗಬೇಕು, ನಿಮಗೆ ನಿಮ್ಮ ಬಾಡಿ ಬಗ್ಗೆ ನಿಮ್ಗೆ ಎಲ್ಲ ಅನಾಲಿಸಿಸ್ ಮಾಡ್ಕೊಂಡು ನಿಮಗೆ ಗೊತ್ತಾಗಬೇಕು. ಫೀಲ್ ಅನ್ಕಂಫರ್ಟಬಲ್ ಆದಾಗ you takes break ತೊಗೋಬೇಕು. ಯಾರೋ ಫ್ರೆಂಡ್ ಪುಷ್ ಮಾಡ್ತಾರೆ ಅಂತ ಮಾಡಬಾರ್ದು, ನಿಮಗೆ ಕಂಫರ್ಟಬಲ್ ಅನಿಸ್ಬೇಕು, ಎಸ್ ಅನ್ಬೇಕು. ನಮ್ಗೆ ಗೊತ್ತಾಗುತ್ತೆ. ಟ್ರೈನರ್ ಕೆಲವರು ಲೇಸಿಯಾಗಿರ್ತಾರೆ ನೋಡಿ, ಅವ್ರಿಗೆ ನಾನು ಹೇಳ್ಬಿಡ್ತೀನಿ, ಎಸ್ ಒಂದು ರೆಪ್ ಆಗುತ್ತೆ ಅಂದ್ಕೊಂಡೆ ಆಯಿತು ನೋಡಿ. ಅಲ್ಲೊಂದು ಒನ್ ಟ್ವೆಂಟಿ, ಇಲ್ಲೊಂದು ಒಂದು eighty K G. Next start with dead lift ನೋಡಿ, ಡೆಡ್ ಲಿಫ್ಟ್ ಸ್ಟಾರ್ಟ್ ಮಾಡ್ತೀನಿ ನೋಡಿ. ನಾನು ಒನ್ ಒನ್ ಸೆವೆನ್ ಮಾಡಿದ್ದೆ ಸ್ಟಾರ್ಟ್ ಮಾಡಿ ನೋಡಿ, ಒನ್ ಟ್ವೆಂಟಿ ಒನ್ಗೆಲ್ಲ ಮುಗಿಸ್ತಾ ಇದ್ದೀನಿ ಎಲ್ಲ. ಅದು ತ್ರೀ ತ್ರೀ ಸೆಟ್ ಮುಗಿಸ್ತಿದ್ದೀನಿ ಅದು. ಮತ್ತು ಡೆಡ್ ಲಿಫ್ಟ್ ಬಂದಿದ್ದೀನಿ ಅಂದರೆ ನೋಡಿ, ನಿಮ್ಗೆ ಹೇಳ್ತಾ ಇರೋದು ಸ್ಟ್ಯಾಮಿನಾ ಸ್ಟ್ರೆಂತ್ ಬಿಲ್ಡ್ ಆದರೆ you can do it, ಏನು ಬೇಕಾದ್ರೂ ಮಾಡ್ತೀರಾ ನೀವು.
ತುಂಬ ಜನಕ್ಕೆ ಸ್ಟ್ಯಾಮಿನಾ ಸ್ಟ್ರೆಂತೇ ಇರಲ್ಲ ನೋಡಿ. ಕೆಲವರು ಸ್ಟ್ರೆಂತ್ ಇರುತ್ತೆ, ಕೆಲವ್ರಿಗೆ ಸ್ಟ್ಯಾಮಿನಾ ಇರಲ್ಲ, ಸ್ಟ್ಯಾಮಿನಾ ಇರೋರಿಗೆ ಸ್ಟ್ರೆಂತ್ ಇರಲ್ಲ, ಫ್ಲೆಕ್ಸಿಬಿಲಿಟಿ ಇರಲ್ಲ, ಎಲ್ಲ ಇರಬೇಕು, ಫ್ಲೆಕ್ಸಿಬಿಲಿಟಿ ಎಲ್ಲ ಇರಬೇಕು ನೋಡಿ. ನಾನು ಇದು ಆ್ಯಕ್ಚುಲಿ ಫೋನ್ ಬಂದ್ಬಿಡ್ತು, ಫೋನ್ ಬಂದರೆ ಇದು ಡಬ್ಬಿಂಗ್ ಮಾಡ್ಬೇಕಾದ್ರೆ ಏನಾದರೂ ಒಂದು ಇರುತ್ತೆ. ಓಕೆ, ಸ್ಟಾರ್ಟ್ ವಿತ್ ನೋಡಿ, ಕರೆಕ್ಟಾಗಿ ಮಾಡಬೇಕು ನೋಡಿ. ನೀವು ಡೆಡ್ ಲಿಫ್ಟ್ ಮಾಡಬೇಕಾದ್ರೆ ಡೆಡ್ ಆಗಿರೋದನ್ನು ಲಿಫ್ಟ್ ಮಾಡಬೇಕು. ನಿಮ್ಗೆ ಕಂಫರ್ಟಬಲ್ ಆಗಿರೋ ವೆಯ್ಟ್ಸ್ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ, ನೀಟಾಗಿ ಕರೆಕ್ಟ್ ಫಾರ್ಮಲ್ಲಿ ಮಾಡಬೇಕು. ತುಂಬ ಜನ ನೋಡಿ ಡೆಡ್ ಲಿಫ್ಟ್ ಮಾಡ್ಬೇಕಾದ್ರೆ ಫುಲ್ ಆರ್ಚ್ ಮಾಡ್ಕೊಂಬಿಡ್ತೀರ, ರೌಂಡ್ ಫುಲ್ ಹಂಗೆಲ್ಲ ಮಾಡ್ಕೊಬಾರ್ದು ನೋಡಿ. ಒನ್ ಟೈಮ್ ಏನಾದರೂ ಇಂಜುರಿ ಆಗಿಬಿಟ್ರೆ ಲೈಫ್ ಟೈಮ್ ಸ್ಟ್ರಗಲ್ ಮಾಡೋದು ನೀವೇ ನೋಡಿ. ನಾನೇ ಆಗಲಿ ಯಾರನ್ನ ಯಾರು ಮಾಡ್ತಿರ್ತಾರೋ ಅವ್ರಿಗೆ ನೋಡಿ ತೊಂದರೆ ಆಗೋದು. ಕೇರ್ಫುಲ್ಲಾಗಿರ್ಬೇಕು ನೀವು, ಕರೆಕ್ಟಾಗಿ ಮಾಡಬೇಕು. ತುಂಬ ಜನಕ್ಕೆ ಇದು ಎಷ್ಟು the best exercise ಅಷ್ಟು ವರ್ಸ್ಟ್ ಎಕ್ಸಸೈಸು ಡೆಡ್ ಲಿಫ್ಟ್ ನೋಡಿ. ಕರೆಕ್ಟಾಗಿ ಮಾಡಿದ್ರೆ ಓಕೆ. ತುಂಬ ಜನ ಇಂಜುರಿ, ಎಷ್ಟು ಜನ ಇಂಜುರಿ ಮಾಡ್ಕೊತಾರೆ ಹೇಳಿ, ಸಿಕ್ಕಾಪಟ್ಟೆ ಇದು. ಕೇರ್ಫುಲ್ಲಾಗಿ ಮಾಡ್ಬೇಕು ನೋಡಿ. ಇದು ಅದು ಸ್ಪೆಷಲಿ ಇದೆಯಲ್ಲ ಕಾಂಪೌಂಡ್ ಐತೆ, ಮೂರು ಮಾಡೋದಿದೆಯಲ್ಲ ಇದು ಸಿಕ್ಕಾಪಟ್ಟೆ. ಕೆಲವೊಬ್ರು ಇನ್ನೂ ಆ್ಯಡ್, ಇನ್ನೂ ಒಂದು ಮೂರು ಆ್ಯಡ್ ಮಾಡ್ಕೊತಾರೆ ಕೆಲವೊಬ್ರು. Yes, breathe in down, breathe out up, ಕರೆಕ್ಟಾಗಿರ್ಬೇಕು ನೋಡಿ. ತುಂಬಾ ಕೂತ್ಕೋಬಾರ್ದು, ತುಂಬಾ ಎದ್ದೇಳಬಾರ್ದು ನೋಡಿ. ಫುಲ್ ಕೂತ್ಕೊಂಡ್ರೆ ಸ್ಕ್ವಾಟ್ ಥರ ಆಗುತ್ತೆ, ಜಾಸ್ತಿ ನೀ ಸ್ಟ್ರೆಚ್ ಮಾಡಿದ್ರೆ ಬರೀ ಹ್ಯಾಮ್ಸ್ಟ್ರಿಂಗ್ ಸ್ಟ್ರೆಚ್ ಆಗುತ್ತೆ ನೋಡಿ, ಆ ಥರ ಆಗ್ಬಿಡುತ್ತೆ. ಆರ್ ಡಿ ಎಲ್ ಈ ಥರ ಹಂಗೆಲ್ಲ ಇರು ಕರೆಕ್ಟಾಗಿ ಮಾಡಬೇಕು ನೋಡಿ ನೀವು. ರೊಮೇನಿಯನ್ ಡೆಡ್ ಲಿಫ್ಟ್ ಆ ಥರ ಹಂಗೆ ರೊಮೇನಿಯನ್. ಎಸ್, ಮತ್ತೆ ಆ್ಯಡ್ ಮಾಡ್ತೀನಿ ಇವಾಗ. Yes, breathe out, breathe in down ನೋಡಿ. ಬ್ಯಾಕ್ ಟು ಬ್ಯಾಕ್ ಎತ್ತೋದಿಲ್ಲ, ಅದೆಲ್ಲ ನಿಮ್ಗೆ ಸ್ಟ್ರೆಂತ್ ಬೇಕು, ಸ್ಟ್ಯಾಮಿನಾ ಬೇಕು ನೋಡಿ. ಅದೇ ಅಂತೀನಲ್ಲ, ನಾನು ಸ್ಟಾರ್ಟ್ ಮಾಡಿದೆ ಒನ್ ಸೆವೆನ್ಗೆ ನೋಡಿ, ಒನ್ ಟ್ವೆಂಟಿ ಫೈವ್ಗೆಲ್ಲ ಫಿನಿಶ್. ಅದೇ ಥರ ಸ್ಟ್ರೆಂತು ಸ್ಟ್ಯಾಮಿನಾ ಬಿಲ್ಡ್ ಆಗಿರ್ಬೇಕು ನಿಮಗೂ ಕೂಡ. ಅದೇ ಥರ ಬಿಲ್ಡ್, ನಮ್ಮ ಥರನೇ ಬಿಲ್ಡ್ ಆಗಿ <laughs> ನೆಕ್ಸ್ಟ್ ಲೆವೆಲ್ ಹೋಗಬೇಕು. ನಿಮ್ದೇನಿರುತ್ತೋ ಸ್ಟ್ಯಾಮಿನಾ ಸ್ಟ್ರೆಂತ್ ನೆಕ್ಸ್ಟ್ ಲೆವೆಲ್ ಹೋಗಬೇಕು. ಏನೇ ಆದರೂ ಒಂದು ಪ್ರೋಗ್ರೆಸ್ ಆಗಬೇಕಲ್ವಾ, ಎವ್ರಿ ಮಂತ್ ಇವಾಗ ಚೇಂಜಸ್ ಇರಬೇಕು. ಕರೆಕ್ಟಾಗಿ ಡಯಟ್ ಮಾಡಿ ಕರೆಕ್ಟಾಗಿ ಇರ್ಕೊಳ್ಳಿ. ನನಗೆ ಇದೇ ಗ್ರಿಪ್ ಇಷ್ಟ ಇಷ್ಟ ನೋಡಿ. ನಂಗೆ ಕಂಫರ್ಟಾಗಿ ಹೆವಿ ಹೋದಾಗ ಹಿಂಗೆ ಈ ಪುಲ್ ಮಾಡೋಕ್ಕೆ ನನಗೆ ಕರೆಕ್ಟಾಗಿ ಗ್ರಿಪ್ ಸಿಗುತ್ತೆ. ಎಸ್, ಕಷ್ಟ ಆಗುತ್ತೆ ನನಗೆ ನೋಡಿ, ಅನ್ಕಂಫರ್ಟಬಲ್ ಆಯ್ತು. ಇದು ಕೂಡ ಮಾಡ್ತಾಯಿದ್ದೆ, ಬಟ್ ನನಗೆ ಟೇಕ್ ಬ್ರೇಕ್ ತೊಗೊಂಡಿದೆ ನೋಡಿ. ಸ್ವಲ್ಪ ಬ್ರೇಕ್ ತೊಗೊಂಡು ಅಗೇನ್ ಮಾಡೋಣ ಆಮೇಲೆ ಅಂತ <laughs> ವೆಯ್ಟ್ ಮಾಡಿ ಅಂತ ಇದ್ದೀನಿ. ಅಂದರೆ ಬ್ಯಾಕ್ ಟು ಬ್ಯಾಕ್ ಮಾಡೋದು ಕಷ್ಟ ಆಗ್ಬಿಡುತ್ತೆ, ದಯವಿಟ್ಟು ಮಾಡೋಕ್ಕೆ ಹೋಗ್ಬಾರ್ದು ಬ್ಯಾಕ್ ಟು ಬ್ಯಾಕ್. ನಿಮಗೆ ಅನ್ಕಂಫರ್ಟಬಲ್ ಆದಾಗ ಸ್ವಲ್ಪ ಬ್ರೇಕ್ ತೊಗೊಂಡು ಮಾಡ್ಬೇಕು ನೋಡಿ. ಎಸ್, ಅಗೇನ್ ಸ್ಟಾರ್ಟ್ ಮಾಡ್ತೀನಿ ನೋಡಿ. Be positive. Yes, you can do it Lingu, ಮಾಡು, ಕೀಪ್ ಗೋಯಿಂಗ್. ಕೋರ್ ಅಬ್ಡಮಲ್ ಯಾವಾಗ ನೋಡಿ, ಇದೇ ಬೆಲ್ಟ್ ಥರ ನಿಮಗೆ ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೋಬೇಕು, ಸ್ಟಿಫ್ ಆಗಿರಬೇಕು, ಅದೇ ಬೆಲ್ಟ್ ಥರನೇ. ಉಫ್, breathe out up.
Yes Lingu, you can do it. Yes yes yes, up. Super ನೋಡಿ, ಯಸ್ ಪರ್ಫೆಕ್ಟ್. ಹಿಂಗೆ ಬರ್ಬೇಕು ನೋಡಿ. ಇವತ್ತು ಫಿನಿಶ್ ಮುಗೀತು ನೋಡಿ. ಇವತ್ತು ಎರಡು ಮೂರು ಮುಗಿಸ್ಬಿಟ್ಟೆ ಇವತ್ತು. ಇದು ಒನ್ ಫಿಫ್ಟಿ ಕೆ ಜಿ. ಆಮೇಲೆ ತಿರ್ಗಾ ನೋಡಿ, ದಯವಿಟ್ಟು ನೀವು ವೆಯ್ಟ್ಸ್ ಮಾಡಿದ್ದನ್ನು ನೀವು ಏನೇ ಕಷ್ಟ ಆಗಲಿ ನಿಮಗೆ ಎತ್ತಿಕ್ಬೇಕು ನೋಡಿ. ಒಂದು ಇಪ್ಪತ್ತೇಳಕ್ಕೆಲ್ಲ ಫಿನಿಶ್ ಮಾಡಿಬಿಟ್ಟೆ ನೋಡಿ. ಆಮೇಲೆ ದಯವಿಟ್ಟು ಎಲ್ಲ ವೆಯ್ಟ್ಸ್ ಎತ್ತಿಕ್ಬೇಕು ನೋಡಿ. ನಿಮ್ಗೆ ಏನೇ ಕಷ್ಟ ಆದ್ರೂ ಬಿಡಬಾರ್ದು, ನೀವು ಬಿಟ್ಟು ಹೋಗ್ಬಾರ್ದು ನೋಡಿ. ಸ್ವಲ್ಪ ಬ್ರೇಕ್ ಬ್ರೇಕ್ ತೊಗೊಳ್ಳಿ, ಇಟ್ಬಿಡಿ. ಇನ್ನೊಬ್ರಿಗೆ ತೊಂದರೆ ಕೊಡಬಾರ್ದು. ಇವಾಗ ಯಾರಿಗೋ ಒಬ್ರಿಗೆ ವೆಯ್ಟ್ಸ್ ಬೇಕಾಗಿರುತ್ತೆ, ಈಗೆಲ್ಲ ಆಗಬಾರ್ದು. ನೀವು ಕರೆಕ್ಟಾಗಿ ಮತ್ತೆ ವಾಪಸ್ ಯೂಸ್ ಮಾಡಿದ್ರೆ ಇಟ್ಬಿಡ್ಬೇಕು ನೀವು. ಇದು ದೊಡ್ಡ ಚಾಲೆಂಜ್ ನೋಡಿ. ವೆಯ್ಟ್ಸ್ ಎಲ್ಲ ಮಾಡೋದನ್ನ ಮಾಡಿಬಿಡ್ತೀವಿ, ಅದು ಇಡೋದನ್ನು ಲೇಜಿ, ತುಂಬ ಜನಕ್ಕೆ ಲೇಜಿ ಫೀಲ್ ಬರುತ್ತೆ. ದಯವಿಟ್ಟು ಬರಬಾರ್ದು ನಿಮಗೆ. ಇದು ನಿಮಗೆ ಒಳ್ಳೆ ಎಕ್ಸಸೈಸ್ ಫೀಲ್ ಮಾಡಿ. ನಿಮಗೆ ಏನಾದರೂ ಒಂದು ಕೆಲಸ ಮಾಡಬೇಕಂದ್ರೆ ನಿಮಗೆ ಎಕ್ಸಸೈಸ್ ಥರ ಫೀಲ್ ಮಾಡ್ತಾರೆ, ಎಂಜಾಯ್ ಮಾಡಿದ್ರೆ ನಿಮಗೆ ಏನೂ ಅನಿಸಲ್ಲ. ನೀವು ಅದನ್ನ ಎಂಜಾಯ್ ಮಾಡಲಿಲ್ಲ ಅಂದ್ಕೊಳ್ಳಿ, ಕಷ್ಟ ಆಗ್ಬಿಡುತ್ತೆ. ನಾನು ಆ್ಯಕ್ಚುಲಿ ನಮ್ಮ ಮನೆ ತರ್ಡ್ ಫ್ಲೋರು, ನೀರು ಕ್ಯಾನ್ ತರಬೇಕಂದ್ರೆ ನಾನು ಎಕ್ಸಸೈಸ್ ಫೀಲ್ ಮಾಡ್ತಿರ್ತೀನಿ ನಾನು ಪ್ರತಿಯೊಂದು ಟೈಮು. ಹಿಂಗಿಟ್ಟಾಗ ಗ್ಯಾಸ್ ಪ್ರೆಷರ್ ಮೇಲೆ ಹಿಂಗೆಲ್ಲ ವಾಕ್ ಮಾಡ್ಬೇಕಂದ್ರೆ ಎರಡೆರಡು ಒಂದೊಂದು ಸ್ಟೆಪ್ ಎತ್ಕೊಂಬ ಎತ್ಕೊಂಬರ್ತಾ ಇರ್ತೀನಿ. ನಮ್ಮ ಜಿಮ್ ಸ್ಮಾರ್ಟ್ ಬಾಯ್ ನೋಡಿ ಇವನು, ನಮ್ಮ ಕಡೆ ಹುಡುಗ. ಮತ್ತು ಉತ್ತರ ಕರ್ನಾಟಕ ಹುಡುಗರು ತುಂಬ ಜನ ಇದ್ದಾರೆ ನೋಡಿ ಇಲ್ಲಿ. ಆ್ಯಕ್ಚುಲಿ ಆರ್ ವಿ ಕಾಲೇಜ್ ಹತ್ರ ಅಲ್ವಾ, ತುಂಬ ಜನ ಓದ್ತಾ ಇರ್ತಾರೆ ಇಲ್ಲಿ. ಆಮೇಲೆ ಟೆಕ್ ಪಾರ್ಕ್ ಕೂಡ ಇಲ್ಲಿ ಕೆಲಸನೂ ಮಾಡೋರು ತುಂಬ ಜನ ಇರ್ತಾರೆ. ದಯವಿಟ್ಟು ನೀವು ವೆಯ್ಟ್ಸ್ ಮಾಡಿದ್ದನ್ನು ಇಡಬೇಕು ನೋಡಿ, ಇದು ಕಲಿಬೇಕು, ಡಿಸಿಪ್ಲಿನ್ ಇದೆಲ್ಲ. ಆಮೇಲೆ ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ವಾರ್ಮ್ ಅಪ್ ಫ್ರೀ ಎಕ್ಸಸೈಸ್ ಮಾಡಬೇಕು. ಆಮೇಲೆ ಸ್ಟ್ರೆಚಿಂಗ್ ಎಕ್ಸಸೈಸ್ ಕೂಡ ಮಾಡಬೇಕು ನೋಡಿ. ಎಸ್, ಮುಗೀತು ನೋಡಿ ಇವತ್ತು. Twenty five thirty minutes talk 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 ಅಂದರೆ ನೀವು ನೈಂಟಿ ಡೇಸ್ ಚಾಲೆಂಜ್ ತೊಗೊಂಡ್ಮೇಲೆ ನಾವು ಏನು ತೊಗೋಬೇಕು ನೋಡಿ, ಮಾಡಲೇಬೇಕನ್ನೋದಿರುತ್ತೆ. ಎಸ್, ಏನೇ ಇದ್ದರೂ ಪಾಸಿಟಿವ್ ಆಗಿರಬೇಕು, ಯಾವಾಗಲೂ ಪಾಸಿಟಿವ್ನೆಸ್ ಇರಬೇಕು ನಿಮಗೆ. ಏನೇ ಕಷ್ಟ ಬಂದ್ರೂ ನಗು ನಗ್ತಾನೆ ಉತ್ತರ ಕೊಡಬೇಕು, ನಗ್ನಗ್ತಾ ಇರಬೇಕು. ಯಾವತ್ತೂ ಏನು ತಲೆ ಕೆಡಿಸ್ಕೋಬಾರ್ದು. ಒಳ್ಳೆ ದಾರಿಯಲ್ಲಿ ನಡೆಯೋರಿಗೆ ಎಲ್ಲ ಒಳ್ಳೆಯದೇ ಆಗುತ್ತೆ. ಯಾವಾಗಲೂ ನೋಡಿ, ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗಬೇಕು, ಕೆಟ್ಟವ್ರಿಗೆ ಕೆಟ್ಟದೇ ಆಗಬೇಕು. ಟೇಕ್ ಟೈಮ್ ತೊಗೊಳುತ್ತೆ ಎಲ್ಲನೂ. ಒಳ್ಳೇದಾಗಬೇಕು ಅನ್ನೋ ಟೈಮ್ ತೊಗೊಳುತ್ತೆ, ಕೆಟ್ಟದಾಗಬೇಕು ಅನ್ನೋ ಟೈಮ್ ತೊಗೊಳುತ್ತೆ. ಬಟ್ ಆ ಸಮಯ ಇದೆ ಅಲ್ವಾ, ತಡ್ಕೋಬೇಕೆಲ್ಲ. ಕಾಲೈ ತಸ್ಮೈ ನಮಃ. ಬ್ಯಾಕ್ ಊಷ್ಟಾಗ್ಬಿಟ್ಟಿತ್ತು ನೋಡಿ, ಅದಕ್ಕೆ. ಆಮೇಲೆ ಸ್ಟ್ರೆಚಿಂಗ್ ಮಾಡ್ಕೋಬೇಕು ನೋಡಿ. ದಯವಿಟ್ಟು ನೀವು ನೀಟಾಗಿ ಸ್ಟ್ರೆಚ್ ಮಾಡ್ಕೊಂಡು ಹೋಗಿ. ಬ್ಯಾಕ್ ಫುಲ್ ಸ್ಟ್ರೆಚ್ ಆಗುತ್ತೆ ನೋಡಿ. ಈ ಥರ ಎಲ್ಲ ಎಕ್ಸಸೈಸ್ ಆರಾಮಾಗಿ ಮಲ್ಕೊಂಡು ನೀಟಾಗಿ ಮ್ಯಾಟ್ ತೊಗೊಂಡು ನಿಮ್ಗೆ ಕಂಫರ್ಟಬಲ್ ಆದರೆ ಹಿಂಗೆ ಮಾಡಿ, ಮ್ಯಾಟ್ ತೊಗೊಂಡು ಸ್ಟ್ರೆಚ್ ಮಾಡಿಕೊಂಡು ದಯವಿಟ್ಟು. ಆಮೇಲೆ ನೀರು ಕೂಡ ಕುಡೀರಿ, four to five litre water ಕುಡೀರಿ. ಆಮೇಲೆ ಕರೆಕ್ಟಾಗಿ ನೀರು ಕುಡಿಬೇಕು ನೀವು. ತುಂಬ ಜನ ನೀರು ಕುಡಿ ಅಂದರೆ ಘಟ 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 ಕುಡಿಯೋದಲ್ಲ. ನಿಮ್ಗೆ ಯಾವಾಗ ಡ್ರೈ ಫೀಲ್ ಆಗುತ್ತೋ, ಬಾಯಿ ಗೊತ್ತಾಗುತ್ತೆ, ಒಣಗುತ್ತೆ, ತುಟಿ ಒಣಗುತ್ತೆ, ಆವಾಗ ನಿಮಗೆ ಕುಡಿಬೇಕು ನೀರು ನೀವು.
ತುಂಬ ಜನ ನೀರೇ ಕುಡಿಯಲ್ಲ ನೀವು. ದಯವಿಟ್ಟು ನೀರು ಕುಡೀರಿ. ಈ ಟೈಮಲ್ಲಿ ಸಮ್ಮರಲ್ಲಿ ಇನ್ನೂ ಎಳ್ನೀರು ಕುಡೀರಿ, ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣು ತಿನ್ನಿ, ಮತ್ತು ಬೇರೆ ಜ್ಯೂಸ್ ಕುಡಿತಾ ಇರಿ. ನಿಮಗೆ ಶುಗರ್, ಆ್ಯಡೆಡ್ ಶುಗರ್ ಬೇಡ ದಯವಿಟ್ಟು. ಮನೇಲಿ ಶರ್ಬತ್ ಮಾಡ್ಕೊಂಡು ಕೊಡ್ರಿ. ಲೈಟಾಗಿ ಬೇಕಂದರೆ ಉಪ್ಪು, ಸಾಲ್ಟ್ ಅಂದರೆ ಅಷ್ಟೇ ಮಾಡ್ಕೊಂಡು ಕುಡೀರಿ. ಸೌತೆಕಾಯಿ ತಿನ್ನಿರಿ ತಣ್ಣಗೆ. ಫ್ಲೆಕ್ಸಿಬಿಲಿಟಿ ಅಂತೀವಿ ನೋಡಿ, ಎಲ್ಲ ಇರಬೇಕು ನೋಡಿ. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಹಾಗಿದ್ದವ್ರಿಗೆ ತುಂಬ ಜನ ನೋಡಿ ಮಸಲ್ ಬಿಲ್ಡ್ ಆಗಿರುತ್ತೆ ಹೆವಿ, ಸ್ಟ್ರೆಚ್ಚೇ ಮಾಡಲ್ಲ. ಸ್ಟ್ರೆಚಿಂಗ್ ಮಾಡಿಕೊಂಡೇ ಹೋಗಬೇಕು. ಫ್ರೀ ಮಾಡ್ಕೊಂಡು ಹೋದರೆ ನಿಮಗೆ ಸ್ಟ್ರೆಚ್ ಇರಬೇಕು. ಎಸ್, ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿ ದಯವಿಟ್ಟು. ನಾವು ಏನು ತಪ್ಪು ಮಾಡ್ತಿರ್ತೀವಿ ಏನಿಲ್ಲ ಅದನ್ನೆಲ್ಲ ಸರಿ ಮಾಡಿಕೊಂಡು ಮುಂದೆ ಹೋಗ್ಬೇಕು ನೋಡಿ, ಅದೇ ಜೀವನ ಅಲ್ವಾ? ನಾವು ಏನು ತಪ್ಪು ಮಾಡ್ತಾ ಇರ್ತೀವೋ ಅದನ್ನೆಲ್ಲ ಸರಿ ಮಾಡಿಕೊಂಡು ಮುಂದೆ ಹೋದ್ರೇ ಜೀವನ. ಓಕೆನಾ? ಭಗವಂತ ಎಲ್ಲ ನೋಡ್ತಾ ಇರ್ತಾನೆ, ಏನೇನು ಕೊಡಬೇಕು ಏನೇನಿಲ್ಲ ಎಲ್ಲ ಗೊತ್ತಿರುತ್ತೆ. ಕರೆಕ್ಟಾಗಿ ನೀವು ನಿಮಗೆ ಏನೇ ಇದ್ರೂ ನಾನು ನೈಂಟಿ ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ, ನಾನು ಮಾಡೇ ಮಾಡ್ತೀನಿ. ಎಸ್, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಬಿ ಪಾಸಿಟಿವ್, ಎಲ್ಲ ಒಳ್ಳೆಯದಾಗುತ್ತೆ. ಖುಷಿ ಖುಷಿಯಾಗಿ ಚೆನ್ನಾಗಿರಿ, ನಗ್ನಗ್ತಾ ಇರಿ. ಆಮೇಲೆ ವೀಕೆಂಡ್ ಬಂದಾಗ ಹೊರಗಡೆ ಹೋಗಿ ಎಕ್ಸ್ ಹೋಗಬೇಕು, ಎಂಜಾಯ್ ಮಾಡಬೇಕು ಲೈಫಲ್ಲಿ, ಖುಷಿಯಾಗಿ ಚೆನ್ನಾಗಿರಿ. ಅಕ್ಕಪಕ್ಕನೇ ನೀವು ಬೂಸ್ಟ್ ಆಗ್ಬಿಡ್ತೀವಿ. ಅಕ್ಕಪಕ್ಕನೇ ಏನೇ ಇರುತ್ತೆ ಹೋಗ್ಬಿಟ್ಟು ದೇವಸ್ಥಾನ ಈವ್ನಿಂಗು ಅಥವಾ ಮಾರ್ನಿಂಗು ಎಲ್ಲ ಒಂದು ಕಡೆ ಹೋಗಿ ಮುಗೀತು. ಎಸ್, ಇವತ್ತಿಗೆ ಸಾಕು ನೋಡಿ. ಎಸ್, ಖುಷಿಯಾಗಿ ಚೆನ್ನಾಗಿರಿ, be positive. Thank you.